ನಮಸ್ತೆ ವೀಕ್ಷಕರೇ, ಪುಷ್ಪರಾಗ ಹರಳಿನ ಬಗ್ಗೆ ಮಾತಾಡೋಣ. ಪುಷ್ಪರಾಗ ಹರಳನ್ನು ಬಂದು ಯಾವ ರಾಶಿಯವರು ಬೇಕಾದರೂ ಧರಿಸ್ತಕ್ಕಂಥದ್ದು ವೀಕ್ಷಕರೇ. ಅಂದರೆ ಮೇಷದಿಂದ ಮೇನ ಲಗ್ನದವರೆಗೂ ಯಾವುದೇ ರಾಶಿಯವರಾಗಿರಲಿ. ಈ ಕೆಲವೊಬ್ಬರಿಗೆ ಜಾತಕ ಇರುತ್ತೆ, ಕೆಲವೊಬ್ಬರಿಗೆ ಜಾತಕ ಇರೋದಿಲ್ಲ, ಹುಟ್ಟಿದ ಡೇಟ್ ಆಫ್ ಬರ್ತ್ ಟೈಮಿಂಗ್ ಗೊತ್ತಿರೋದಿಲ್ಲ. ಅದಕ್ಕೆ ಹರಮುನಿದರು ಗುರು ಕಾಯುವನು ಅಂತ ಕರಿತೀವಿ. ಪುಷ್ಪರಾಗ ಉಂಗುರವನ್ನು, ಗುರುಗ್ರಹ ಹರಳನ್ನು ಯಾವ ರಾಶಿ ಲಗ್ನದವರು ಬೇಕಾದರೂ ಧರಿಸ್ಬೋದು. ನೀವು ಕೆಲವೊಂದು ಹರಳುಗಳನ್ನು, ರತ್ನಗಳನ್ನು ಧರಿಸುವಾಗ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಲಗ್ನದಿಂದ ಲಗ್ನಾಧಿಪತಿ ಏನಾದರೂ 6, 8, 12 ಮನೆಯಲ್ಲಿ ಕೂತಿದ್ರೆ ಆ ಹರಳನ್ನು ಧರಿಸಬಾರ್ದು ವೀಕ್ಷಕರೇ. ಜಾತಕನ ಸರಿಯಾಗಿ ವಿಶ್ಲೇಷಣೆ ಮಾಡಿ ನೋಡಿ, ನಿಮ್ಮ ಜಾತಕಕ್ಕೆ ಅನುಕೂಲವಾಗಿರ್ತಕ್ಕಂಥ ಹರಳನ್ನು ಧರಿಸ್ತಾ ಹೋಗಿ ವೀಕ್ಷಕರೇ. ಪುಷ್ಪರಾಗ ಹರಳನ್ನು ಮುಖ್ಯವಾಗಿ ಬರ್ತಕ್ಕಂಥದ್ದು ಧನಸ್ಸು ರಾಶಿ ಮತ್ತು ಮೀನರಾಶಿಯವರು, ಧನಸ್ಸು ಲಗ್ನ ಅಥವಾ ಮೀನ ಲಗ್ನದವರು ಧರಿಸ್ತಕ್ಕಂಥದ್ದು ಪುಷ್ಪರಾಗ ಉಂಗುರವನ್ನು. ಅದು ಯಾವ ರೀತಿ ಧರಿಸ್ತಕ್ಕಂಥ ವಿಚಾರನ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಎಳೆ ಎಳೆಯಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ ನಿಮಗೆ. ಈ ಪುಷ್ಪರಾಗ ಉಂಗುರ ಬಂದು ಈ ಥರ ಇರ್ತಕ್ಕಂಥದ್ದು, ಎಲ್ಲೇ ಸೊಫೇರ್ ಈ ಥರ ಇರುತ್ತೆ ಉಂಗುರ. ಈ ಥರ ಒಳಗಡೆ ಓಪನ್ ಮಾಡಬೇಕು. ಒಳಗಡೆ ಈ ಥರ ಓಪನ್ ಇರುತ್ತೆ ವೀಕ್ಷಕರೇ. ಒಳಗಡೆ ಈ ರೀತಿ ಓಪನ್ ಮಾಡ್ಕೊಂಡು ಬೆಳ್ಳಿದ್ರಲ್ಲಿ ಒಂದು ರಿಂಗನ್ನು ರೆಡಿ ಮಾಡ್ಕೊಳ್ಳಿ. ರಿಂಗನ್ನು ರೆಡಿ ಮಾಡ್ಕೊಂಬಿಟ್ಟು ಈ ರಿಂಗಿಗೆ ಫಸ್ಟು 10,000 ಸತಿ ಓಂ ಗುರುವೇ ನಮಃ ಅಂತೇಳಿ ಮಂತ್ರನ ಸಿದ್ಧ ಮಾಡ್ಕೊಳ್ಳಿ. ಈ ಗುರುವಾರ ಪುಷ್ಯ ನಕ್ಷತ್ರ ಅಥವಾ ಭಾನುವಾರದ ಪುಷ್ಯ ನಕ್ಷತ್ರದಲ್ಲಿ, ಸೂರ್ಯಚಂದ್ರ ಗ್ರಹಣಗಳಲ್ಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಗುರುವಾರ ಅಥವಾ ಭಾನುವಾರ ದಿವಸಗಳಲ್ಲಿ, ಸಿದ್ಧಿ ದಿವಸಗಳಲ್ಲಿ ಮಂತ್ರವನ್ನು ಓಂ ಗುರುವೇ ನಮಃ ಅನ್ನುವ ಮಂತ್ರವನ್ನು 10,000 ಸತಿ ಮಂತ್ರನ ಸಿದ್ಧ ಮಾಡ್ಕೊಳ್ಳಿ. ಸಿದ್ಧ ಮಾಡ್ಕೊಂಡ ನಂತರ ಈ ಅಮೃತ ಸಿದ್ಧಿಯೋಗ ಬಂದಾಗ ಹುಣ್ಣಿಮೆ ದಿವಸಗಳಲ್ಲಿ, ಶುಭ ದಿವಸಗಳಲ್ಲಿ ಆ ಉಂಗುರನ, ಪುಷ್ಪರಾಗ ಉಂಗುರವನ್ನು ಒಂದು ಯೆಲ್ಲೋ ಕಲರ್ ಬಟ್ಟೆ, ಅರಿಶಿನ ಕಲರ್ ಬಟ್ಟೆಯನ್ನು ತಗೊಂಡು ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಅಥವಾ ದೇವರ ಕೋಣೆಯಲ್ಲಿ ಕೂತು ಆ ಬಟ್ಟೆಯ ಮೇಲೆ ಹಾಸಿ, ಬಟ್ಟೆಯನ್ನು ಹಾಸಿ ಅದರ ಮೇಲೆ ಉಂಗುರವನ್ನು ಇಟ್ಟು ಅದಕ್ಕೆ ಜಲ, ಭಸ್ಮ, ಗಂಧ, ದೀಪ, ಧೂಪ, ನೈವೇದ್ಯ ಇತ್ಯಾದಿಗಳನ್ನು ಕೊಟ್ಟು ಅದಕ್ಕೆ ಮಂತ್ರನ ಸಿದ್ಧ ಏನು ಮಾಡ್ಕೊಂಡಿರ್ತೀರಲ್ಲ, ಓಂ ಗುರುವೇ ನಮಃ ಅಂತೇಳಿ 10,000 ಸರ್ತಿ ಆ ಮಂತ್ರನ ಉಂಗುರವನ್ನು ಧರಿಸುವಾಗ 108 ಸರಿನೋ ಅಥವಾ 1008 ಸರಿನೋ ಆ ಮಂತ್ರನ ಉಚ್ಚರಿಸ್ತಕ್ಕಂಥದ್ದು. ಪ್ರಾಣ ಪ್ರತಿಷ್ಠೆ ಅಂತ ಕರಿತೀವಿ ಗುರುವಿನ ಮಂತ್ರವನ್ನು. ಆ ಮಂತ್ರನ ಉಚ್ಚಾರಣೆ ಮಾಡಿ ರಿಂಗನ್ನು ಕೈಯಲ್ಲಿ ಹಿಡ್ಕೊಂಡು ಈ ರೀತಿಯಾಗಿ ರಿಂಗನ್ನು ಕೈಯಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ಇದಕ್ಕೆ ಹಿಂಗೆ ಈ ರೀತಿ ಮುಚ್ಚಿಬಿಡಿ. ಮುಚ್ಚಿ ಪ್ರಾಣ ಪ್ರತಿಷ್ಠೆ ಮಂತ್ರನ, ಅದೇ ಗುರುವಿನ ಮಂತ್ರನೇ, ಓಂ ಗುರುವೇ ನಮಃ ಅಂತೇಳಿ 108 ಸರಿನ ಆ ಮಂತ್ರ ಉಚ್ಚಾರಣೆ ಮಾಡಿ ಕೈಗೆ ಹಾಕಿ ಉಚ್ಚಾರಣೆ ಮಾಡುವಾಗ ಮುಂಚೆ, ಪ್ರಾಣ ಪ್ರತಿಷ್ಠೆ ಮಾಡುವ ಮುಂಚೆ ಈ ಅಕ್ಷತೆ ಕಾಳನ್ನು ರೆಡಿ ಮಾಡ್ಕೊಳ್ಳಿ. ಅಕ್ಷತೆ ಕಾಳು ಜೊತೆಗೆ ಮಯೂರಿ ಶೆಕೆ ಅಂತ ಸಿಗುತ್ತೆ ಗ್ರಂಥಿ ಅಂಗಡಿನಲ್ಲಿ. ಮಯೂರಿ ಶೆಕೆ ಮತ್ತು ಬಿಲ್ಪತ್ರಿ ಮಿಶ್ರಣ ಮಾಡಿ ಅಕ್ಷತೆ ಕಾಳನ್ನು ರೆಡಿ ಮಾಡ್ಕೊಂಡು ಆ ಉಂಗುರಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡ್ತಕ್ಕಂಥದ್ದು. ಒಂದೊಂದು ಸಾರಿ ಮಂತ್ರವನ್ನು ಹೇಳಿದಾಗ ಅಕ್ಷತೆ ಕಾಳನ್ನು ಹಾಕಿ ಹಾಕಿ ಆ ಉಂಗುರವನ್ನು ಧರಿಸ್ತಕ್ಕಂಥದ್ದು ವೀಕ್ಷಕರೇ. ಇದನ್ನು ಯಾವುದೇ ರೀತಿ ಹೊಸದಾಗಿ ರಿಂಗ್ ಹಾಕೋರು ಸಹ ಮಾಡ್ಬೋದು. ಆ ನಂತರ ಈ ರಿಂಗ್ ಹಾಕಿರ್ತೀರ, ಎಷ್ಟೋ ದಿವಸ ಆಗಿರುತ್ತೆ, 4-5 ವರ್ಷ ಆಗಿರುತ್ತೆ ಸರ್, ಏನೂ ವರ್ಕ್ ಆಗ್ತಾ ಇಲ್ಲ ಅಂತ ಕೆಲವರು ಹೇಳ್ತಿದ್ದಾರೆ ಕಸ್ಟಮರು. ಅವರು ಕೂಡ ಈ ರೀತಿ ಪದ್ಧತಿಯನ್ನು ಮಾಡ್ಕೊಳ್ಳಿ. ಪ್ರಾಣ ಪ್ರತಿಷ್ಠೆ ಮಾಡದಲೇ ಯಾವ ಕಲ್ಲು ವರ್ಕ್ ಆಗುವುದಿಲ್ಲ.
ಒಬ್ಬ ಶಿಲ್ಪಿ ಹಂಗ ಕಲ್ಲನ್ನು ಕೆತ್ತಿ ಮೂರ್ತಿ ಮಾಡಿರ್ತಾನೋ, ಶಿವಂದು, ವಿಘ್ನೇಶ್ವರಂದು, ಸರಸ್ವತಿದು, ಅದಕ್ಕೆ ಒಬ್ಬ ಸಂಸ್ಕಾರಿತ ಆಗಿರ್ತಕ್ಕಂಥ ಜ್ಞಾನವಂತ ಬ್ರಾಹ್ಮಣನು ದೀಕ್ಷೆ ಕೊಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿದಾಗೆ ಅಲ್ಲಿ ಒಂದು ದೈವತ್ವದ ಕಳೆ ಆಕ್ಟಿವೇಟ್ ಆಗುತ್ತೆ ವೀಕ್ಷಕರೇ. ಅದೇ ರೀತಿಯಾಗಿ ಇದು ಒಂದು ಜಾತಿಯ ಕಲ್ಲು, ಪ್ರಕೃತಿದತ್ತವಾಗಿ ಸಿಗತಕ್ಕಂಥ ಒಂದು ಕಲ್ಲು. ಈ ಕಲ್ಲನ್ನೇ ನೀವು ಲಕ್ಷಾನುಗಟ್ಟಲೆ ಕ್ಯಾರೆಟ್ ಲೆಕ್ಕ ತಗೊಂಡು ಕೈಗೆ ಹಾಕೊಂಡ್ರೆ ಯಾವ ಫಲನೂ ಇರೋದಿಲ್ಲ. ಪ್ರಾಣ ಪ್ರತಿಷ್ಠೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ ವೀಕ್ಷಕರೇ. ನಿಮಗೇನಾದರೂ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಬೇಕು ಅಂದರೆ, ಅಥವಾ ಪುಷ್ಪರಾಗ ಉಂಗುರದ ನಿಮಗೇನಾದರೂ ನಿಮ್ಮ ರಾಶಿಗೆ ಪುಷ್ಪರಾಗ ಉಂಗುರನು ಬೇಕಂದರೆ ನಮ್ಮ ಕಡೆ ದೊರೆಯುತ್ತೆ. ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಜೈ ಶ್ರೀ gurudatta.